ಮುಂದಿನ ರಾಶಿಯೇ MITHUNA RASHI. ಮಿಥುನ ರಾಶಿಯಲ್ಲಿ ಅಧಿಕ ಲಾಭವನ್ನು ಪಡೆಯುವಂಥ ಒಂದು ಸಂದರ್ಭ, ಆಕಸ್ಮಿಕ ಪ್ರಯಾಣ ಮಾಡೋಂಥ ಒಂದು ಸಂದರ್ಭ, ವಿದೇಶಕ್ಕೆ ಪ್ರಯಾಣ ಮಾಡುವಂಥ ಸಂದರ್ಭ, ವಿದೇಶಗಳಲ್ಲಿನ ಲಾಭವನ್ನು ಪಡೆಯುವಂಥ ಒಂದು ಸಂದರ್ಭನೂ ಸಮೇತವಾಗಿ ಇವತ್ತಾಗಿರುತ್ತೆ. ಇವತ್ತು ನೀವು ಮಾಡಬೇಕಾಗಿರೋದು ಏನು ಅಂದರೆ, ಹೊಟ್ಟೆ ಹಸಿದು ರಸ್ತೆಗಳಲ್ಲಿ ತಿರುಗಾಡ್ತಿರ್ತಾರೆ ಅಥವಾ ಆಶ್ರಮಗಳಲ್ಲಿ ಇರ್ತಾರೆ ಅಂಥವ್ರಿಗೆ ಸಾಕಷ್ಟು ಜನ ಅನ್ನದಾನ ಮಾಡ್ತಾ ಇರ್ತಾರೆ, ಎಲ್ಲರೂ ಗಮನಿಸ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಿ. ಅನ್ನದಾನ ಮಾಡುವಂಥದ್ದು ಅವರ ಹಸಿವಿಗೆ ತೃಪ್ತಿ ಆಗಬೇಕು ಅಂತ, ಅವರ ಹೊಟ್ಟೆಗೆ ತೃಪ್ತಿ ಆಗಬೇಕು. ಹೊಟ್ಟೆಗೆ ತೃಪ್ತಿ ಎಲ್ಲಾಗುತ್ತೋ ಅವರ ಮನಸ್ಸಿಗೆ ತೃಪ್ತಿ ಆಗುತ್ತಂತೆ. ನೀವು ಯಾರಿಗೆ ಅನ್ನದಾನವನ್ನು ಮಾಡಬೇಕು ಅಂತಂದರೆ, ಹಸಿದಿರುವಂಥವರಿಗೆ, ಭಾಳ ಕಷ್ಟದಲ್ಲಿರುವಂಥವ್ರಿಗೆ, ಅನ್ನವನ್ನೇ ದುಡಿಯೋಕ್ಕೆ ಆಗೋದಿಲ್ಲ ಅನ್ನುವಂಥವ್ರಿಗೆ ನೀವು ಸಹಾಯವನ್ನು ಮಾಡಬೇಕಾಗುತ್ತೆ. ಅಂಥವ್ರಿಗೆ ಇವತ್ತು 4 ಜನರಿಗೆ ಅನ್ನಪ್ರಸಾದವನ್ನು, ಒಂದು ಬಾಟಲ್ ಕುಡಿಯುವ ನೀರನ್ನು ಅವರಿಗೆ ಕೊಟ್ಟು ಅವರಿಗೆ ಮನಸ್ಸು ಸಂತೃಪ್ತಿಪಡಿಸಿ, ಖಂಡಿತವಾಗಲೂ ಅವ್ರ ಪ್ರೀತಿಯಿಂದ, ಅವರ ಮನಸ್ಸಿನ ಆಸೆಯಿಂದ ಅವರು ಏನು ಹೇಳ್ತಾರೆ ಖಂಡಿತವಾಗಲೂ ಅದು ಯಶಸ್ವಿ ಆಗುವಂಥ ದಿನ ಇವತ್ತಾಗಿರುತ್ತೆ. ಭಯಪಡಬೇಕಾದದ್ದೇನಿಲ್ಲ. ಇವತ್ತು ನಿಮ್ಮ ರಾಶಿಗೆ ಬಹಳ ಉತ್ತಮ ಉತ್ತಮ ಅತ್ಯುತ್ತಮವಾಗಿರೋ ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ರಾಶಿ ಭವಿಷ್ಯ.